ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ವಾಹಿನಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಸಮಕಾಲೀನ ವಿದ್ಯಮಾನಗಳ ಬಗ್ಗೆ ಒಂದಿಷ್ಟು ಸಂಚಿಕೆಗಳನ್ನು ಮಾಡಿದ್ದೀವಿ. kamalhaasan ಅವರು ಕನ್ನಡಕ್ಕೆ ಅವಮಾನವಾಗುವ ರೀತಿಯಲ್ಲಿ ಮಾತಾಡಿದ್ದು, ಅದನ್ನು ಶಿವಣ್ಣನವರು ಪ್ರತಿಭಟಿಸದೇ ಇದ್ದಿದ್ದು, ಅದರ ಬೆನ್ನಲ್ಲೇ ರಾಮ್ ಗೋಪಾಲ್ ವರ್ಮಾ ಅವರು Raj Kumar ಅವರ ಬಗ್ಗೆ ಇಲ್ಲ ಸಲ್ಲದ ಮಾತನಾಡಿದ್ದು, ಅದಕ್ಕೂ ಮೊದಲು ಸೋನು ನಿಗಮ್ ಅವರು ಕನ್ನಡಿಗರನ್ನು ಭಯೋತ್ಪಾದಕರಂತೆ ಮಾತನಾಡಿದ್ದು, ಇದೆಲ್ಲದರ ಬಗ್ಗೆ ನಾವು ಸಂಚಿಕೆಗಳನ್ನು ಮಾಡಿದ್ದೀವಿ. ಈ ಸಂಚಿಕೆಗಳಲ್ಲಿ ವೀಕ್ಷಕರು ಅನೇಕ ರೀತಿಯ ಕಮೆಂಟ್ಗಳನ್ನು ಹಾಕಿದ್ದಾರೆ. ಕೆಲವರು ಅವರಿಗೆ ನಮ್ಮ ಭಾಷೆ ಅರ್ಥ ಆಗಲ್ಲ, ನೀವು ಇಲ್ಲಿ ಕೂತ್ಕೊಂಡು ಗಂಟ್ಲು ಹರ್ಕೊಂಡ್ರೆ ಪ್ರಯೋಜನ ಏನು, ನೀವು ಅವ್ರ ಮನೆ ಮುಂದೆ ಹೋಗಿ ಮಾಡಬೇಕು ತಾಕತ್ತಿದ್ರೆ ಅಂತ ಸವಾಲು ಹಾಕ್ತಾರೆ. ಅಂದರೆ kamalhaasan ಅವರು ಕನ್ನಡದ ಬಗ್ಗೆ ಅವಮಾನಕಾರಿಯಾಗಿ ಮಾತಾಡಿದ್ರೆ ಅದಕ್ಕೆ ನಮ್ಮ ಕನ್ನಡ ಪರ ಸಂಘಟನೆಗಳು ಇಲ್ಲಿ ಪ್ರತಿಭಟನೆ ಮಾಡೋದು ಬಿಟ್ಟು ಅವ್ರ ಮನೆ ಮುಂದೆ ಹೋಗಿ ಮಾಡಬೇಕಾ? ಇದೊಂದು ಸಾಮಾನ್ಯ ಜ್ಞಾನ ಸ್ವಾಮಿ. ಎಲ್ಲೇ ನಮ್ಮ ಬಗ್ಗೆ, ನಮ್ಮ ಭಾಷೆ ಬಗ್ಗೆ, ನಮ್ಮ ರಾಜ್ಯದ ಬಗ್ಗೆ ಅವಮಾನ ನಡೆದ್ರೂ ನಾವು ಅದನ್ನು ಪ್ರತಿಭಟಿಸಬೇಕು. ಆ ಕೂಗು ಎಲ್ಲಿಗೆ ತಲುಪಬೇಕೋ ಅಲ್ಲಿಗೆ ತಲುಪುತ್ತೆ. ತಲುಪಿದ ಮೇಲೆ ಅದಕ್ಕೆ ಏನು ಪರಿಣಾಮ ಆಗಬೇಕೋ ಅದು ಆಗುತ್ತೆ. ಆ ಒಂದು ನಂಬಿಕೆಯಿಂದಲೇ ನಾವು ಇದನ್ನೆಲ್ಲ ಮಾಡಬೇಕೇ ಹೊರತು ಈ ರೀತಿಯಾಗಿ ಸವಾಲು ಹಾಕೋದಲ್ಲ. ನಿಮಗೆ ತಾಕತ್ತಿದ್ದರೆ ಅವ್ರ ಮನೆ ಮುಂದೆ ಹೋಗಿ ಮಾತಾಡಿ, ಅವರಿಗೆ ಅರ್ಥ ಆಗೋ ಭಾಷೆನಲ್ಲಿ ಮಾತಾಡಿ ಅಂತ. ಅವರು ಯಾವ ಭಾಷೆಯಲ್ಲಿ ಬೇಕಾದರೂ ನಮಗೆ ಬಿಸಿ ಮುಟ್ಟಿಸ್ಬೋದು, ನಾವು ಅವರಿಗೆ ಮುಟ್ಟಿಸ್ಬಾರ್ದಾ? ಈ ಒಂದು ಕನಿಷ್ಠ ಜ್ಞಾನವನ್ನು ಇಟ್ಕೊಂಡು ನಾವು ನಮ್ಮ ಕೆಲಸವನ್ನು ಮಾಡೋಣ. ಇನ್ನು kamalhaasan ಅವರ ಈ ಕನ್ನಡ ವಿರೋಧಿ ಹೇಳಿಕೆ ಜೊತೆಗೆ ಥಗ್ ಲೈಫ್ ಸಿನಿಮಾ, ಇದರ ಬಗ್ಗೆ ನಮ್ಮ ಮಾಧ್ಯಮಗಳು, ದೃಶ್ಯ ಮಾಧ್ಯಮಗಳು ಹಾಗೂ ಪ್ರಿಂಟ್ ಮಾಧ್ಯಮಗಳು ಅದೆಷ್ಟು ಹಾಕಿ ರುಬ್ಬಿದ್ರು ಅಂದರೆ ಜನಗಳಿಗೆ ರೇಜಿಗೆ ಬರೋಷ್ಟು ಅದನ್ನು ಕೊಟ್ಬಿಟ್ರು. ಎಲ್ಲಿ ನೋಡಿದ್ರೂ ಅದೇ ವಿಷಯ, ಎಲ್ಲಿ ನೋಡಿದ್ರೂ ಅದೇ ವಿಷಯ, ಯಾರೋ ಮಾಡಿದ ವಿಷಯನ ತೊಗೊಂಬಂದು ಇನ್ನೊಬ್ಬರು ಮಾಡೋದು. ನಾವು ಆ ಕೆಲಸ ಮಾಡಿಲ್ಲ. ನಾವು ಮಾಡಿರೋದು ಮೂರೇ ಸಂಚಿಕೆ. ಅದರಲ್ಲಿ ಒಂದು kamalhaasan ಅವರಿಗೆ ಪ್ರತಿಭಟನಾ ರೂಪವಾಗಿ, ಎರಡನೇ ಸಂಚಿಕೆ ಆ ಘಟನೆಯ ಬಗ್ಗೆ ಮಾತಾಡದೇ ಇರುವಂಥ ಶಿವಣ್ಣನವರ ಮೌನವನ್ನು ಪ್ರತಿಭಟಿಸುವ ಸಲುವಾಗಿ, ಮೂರನೇ ಸಂಚಿಕೆ kamalhaasan ಅವರಿಗೆ ಮತ್ತೆ ಅವರು ಕ್ಷಮೆಯನ್ನು ಕೇಳದೇ ಇದ್ದಾಗ ಕನ್ನಡಿಗರ ತಾಕತ್ತು ಏನು ಅನ್ನೋದನ್ನು ತೋರಿಸೋದಕ್ಕೆ ಮೂರು ಸಂಚಿಕೆಗಳನ್ನು ಮಾತ್ರ ಮಾಡಿದ್ದೀವಿ. ಇನ್ನು ರಾಮ್ ಗೋಪಾಲ್ ವರ್ಮಾ ಅವರು Raj Kumar ಅವರ ಬಗ್ಗೆ ಮಾತಾಡಿದ ಮೇಲೆ ಎಷ್ಟೋ ಜನ ರಾಮ್ ಗೋಪಾಲ್ ವರ್ಮಾ ಥರದ ಸೆಲೆಬ್ರಿಟಿ ಮಾತಾಡಿದ್ದಾರೆ ಅಂದರೆ ಅದು ನಿಜಾನೇ ಇರಬೇಕು ಅಂತ ಇವತ್ತಿನ ಪೀಳಿಗೆಯವರು ತಿಳ್ಕೊಳ್ಳುವಂಥ ಅಪಾಯ ಇರುತ್ತೆ. ಹಾಗೆ ಭಾವಿಸಬಾರ್ದು, ನಿಜಾಂಶ ಇಲ್ಲಿದೆ ಅನ್ನೋದನ್ನು ನಿಮ್ಗೆ ಹೇಳ್ತಾ ಇದ್ದೀವಿ. ಹೋರಾಟವನ್ನು ನೀವು ಮಾಡಬಹುದು, ಅಥವಾ ಬೇರೆ ಬೇರೆ ರೀತಿಯ ಸಾಧ್ಯತೆಗಳಿರುವ ಯಾರು ಬೇಕಾದರೂ ಹೋರಾಟ ಮಾಡ್ಬೋದು. ಹಾಗಾಗಿ ಸತ್ಯ ಸಂಗತಿಯನ್ನು ತಿಳಿಸುವ ಕೆಲಸವನ್ನು ಇಲ್ಲಿ ನಾವು ಮಾಡ್ತೀವಿ. ಇನ್ನು ಶಿವಣ್ಣನವರಿಗೆ ನಾವು ಮಾರ್ಗದರ್ಶನದ ಕೊರತೆ ಇದೆ, ಖಂಡಿತವಾಗಿಯೂ ಅವರು ಇದನ್ನು ಖಂಡಿಸಬೇಕಾಗಿತ್ತು, ಸ್ನೇಹವನ್ನು ಬದಿಗಿಡಬೇಕಾಗಿತ್ತು, ಕನ್ನಡವೇ ಪ್ರಾ ಪ್ರಾಧಾನ್ಯವಾಗಬೇಕಾಗಿತ್ತು ಅಂತ ರಾಜಕುಮಾರ್ ಅವರ ಉದಾಹರಣೆಯನ್ನು ಹೇಳಿ ಬುದ್ಧಿ ಹೇಳಿದ್ದೀವಿ ಹೊರತುನು ಶಿವಣ್ಣನವರನ್ನು ನಾವು ವಹಿಸ್ಕೊಂಡು ಮಾತಾಡಿಲ್ಲ. ಅಲ್ಲಿ ಎಷ್ಟೋ ಜನ ನೀವು ದೊಡ್ಡ ಮನೆಯವರ ವಿಚಾರದಲ್ಲಿ ಹೀಗೆ ಮಾತಾಡ್ತೀರಿ, ವಹಿಸ್ಕೊಂಡು ಹೋಗ್ತೀರಿ ಅಂತ. ಶಿವಣ್ಣ ನಮ್ಮ ಮನೆ ಮಗ ಅಂತ ನಾನು ಹೇಳಿದ್ದು ಆ ಅರ್ಥದಲ್ಲಿ. ಅವರು ಕನ್ನಡ ಚಿತ್ರರಂಗದಲ್ಲಿ ಕೆಲಸ ಮಾಡಿರೋದು, ಎಲ್ಲೋ ಹೋಗಿ ಒಂದೆರಡು ಬೇರೆ ಬೇರೆ ಭಾಷೆಯ ಸಿನಿಮಾಗಳಲ್ಲಿ ಮಾಡಿರಬಹುದು. ಇವತ್ತು kamalhaasan ಅವರ ವಿಚಾರದಲ್ಲಿ ಕನ್ನಡದ ಎಷ್ಟು ಜನ ಧ್ವನಿ ಎತ್ತಿದ್ದಾರೆ ಬಿಡಿ. ಥಗ್ ಲೈಫ್ ಹಾಗೂ kamalhaasan ಎರಡೂ ಒಂದು ರೀತಿಯಲ್ಲಿ ನೆಲ ಕಚ್ಚಿದಾಗೋಗಿದೆ. kamalhaasan ಅವರು ವೈಚಾರಿಕ ರೀತಿಯಲ್ಲಿ ನೆಲವನ್ನು ಕಚ್ಚಿದ್ದಾರೆ. ಥಗ್ ಲೈಫ್ ಚಿತ್ರ ಐವತ್ತು ಕೋಟಿಯನ್ನು ಸಂಪಾದನೆ ಮಾಡದೆ ಮುನ್ನೂರು ಕೋಟಿಯನ್ನು ಮುಳುಗಿಸಿದ್ದಾಗೋಯ್ತು. ಆದರೆ kamalhaasan ಅವರು ಈ ರೀತಿ ಕನ್ನಡಕ್ಕೆ ಅವಮಾನವಾಗುವ ರೀತಿಯಲ್ಲಿ ಮಾತನಾಡಿ ನಮ್ಮನ್ನು ಕೆರಳಿಸಿದರಲ್ಲ, ಒಂದು ರೀತಿಯಲ್ಲಿ ನಮಗೆ ಉಪಕಾರವನ್ನು ಮಾಡಿದ್ದಾರೆ. ಯಾಕೆಂದರೆ ನಮಗೆ ಕಷ್ಟಕಾಲ ಬಂದಾಗಲೇ ನಮ್ಮವ್ರು ಯಾರು, ಬೇರೆಯವ್ರು ಯಾರು, ಯಾರು ನಮ್ಮ ನೆರವಿಗೆ ನಿಲ್ತಾರೆ ಅಂತ ಗೊತ್ತಾಗೋದು. kamalhaasan ಅವರು ಮಾತಾಡಿದ್ದು ಕನ್ನಡ ಭಾಷೆಯ ಬಗ್ಗೆ, ಸಿನಿಮಾ ಬಗ್ಗೆ ಅಲ್ಲ. ಭಾಷೆಯ ಬಗ್ಗೆ ಮಾತಾಡಿದ ಮೇಲೆ Karnataka ಸರ್ಕಾರ, ಕನ್ನಡ ಹೋರಾಟಗಾರರು, ಸಾಹಿತಿಗಳು, ಕಲಾವಿದರು, ಪ್ರತಿಯೊಬ್ಬ ಕನ್ನಡಿಗನೂ ಅದನ್ನು ವಿರೋಧಿಸಬೇಕಾಗಿತ್ತು. ಇಲ್ಲಿ ಎಷ್ಟು ಜನ ವಿರೋಧಿಸಿದ್ದಾರೆ ಅನ್ನುವ ಅಂಕಿಅಂಶಗಳು ನಿಮ್ಮ ಕಣ್ಣು ಮುಂದೆನೇ ಇದೆ. ಅದಕ್ಕೆ ನಾನು ಹೇಳಿದ್ದು, ಕಷ್ಟಕಾಲದಲ್ಲಿ ಯಾರು ನಮ್ಮ ಜೊತೆಗೆ ನಿಲ್ತಾರೆ ಅನ್ನೋದನ್ನು ಒಂದು ಕಣ್ಣು ತೆರೆಸುವ ಕೆಲಸವನ್ನು kamalhaasan ಅವರು ಮಾಡಿದ್ದಾರೆ. ನಾನು ಎಲ್ಲರ ಹೆಸರನ್ನು ಇಲ್ಲಿ ಹೇಳೋದಕ್ಕೆ ಇಷ್ಟಪಡಲ್ಲ, ಯಾಕೆಂದರೆ ಅದು ಈಗಾಗಲೇ ಇತಿಹಾಸವನ್ನು ಸೇರಿ ಹೋಗಿರುವಂಥ ಒಂದು ಸತ್ತ ವಿಚಾರ. ಆ ವಿಚಾರವನ್ನು ಬಿಟ್ಟುಬಿಡೋಣ. ಆದರೆ ಮುಂದಕ್ಕೆ ನಾವು ಕನ್ನಡಿಗರು ಏನು ಮಾಡಬೇಕು, ಈ ಒಂದು ಪ್ರಕರಣದಲ್ಲಿ ಏನೆಲ್ಲ ಸಂಗತಿಗಳು ಬೆಳಕಿಗೆ ಬಂದಿವೆ ಅದನ್ನು ವಿಶ್ಲೇಷಣೆ ಮಾಡೋದಕ್ಕೆ, ಆತ್ಮವಿಮರ್ಶೆ ಮಾಡ್ಕೊಳ್ಳೋದಕ್ಕೆ ಇವತ್ತು ಕಾಲ ಬಂದಿದೆ. ಶಿವಣ್ಣನವರು ಈ ಮಾತು ಈ ವಿಚಾರದಲ್ಲಿ ನಾನೇನೂ ಮಾತಾಡಲ್ಲ, ಕ್ಷಮೆ ಕೇಳೋದು ಬಿಡೋದು ಅವರಿಷ್ಟ, ಅವರೇನು ಕ್ಷಮೆ ಕೇಳಬೇಕಾಗಿಲ್ಲ. ಹೀಗೆ ಮಾತಾಡಿ ಕನ್ನಡಿಗರ ದೃಷ್ಟಿಯಲ್ಲಿ ಏನಾಗಬೇಕೋ ಅದಾಗಿದ್ದಾರೆ. ಆ ಸಂಗತಿಯ ಬಗ್ಗೆ ಮತ್ತೆ ಮತ್ತೆ ಮಾತಾಡೋದು ಬೇಡ, ಯಾಕೆಂದರೆ ಅದೀಗಾಗಲೇ ಮುಗಿದು ಹೋದ ವಿಚಾರ. ಈಗ kamalhaasan ಅವರು ಕ್ಷಮೆ ಕೇಳಿದ್ರೂ ನಮಗೆ ಬೇಕಾಗಿಲ್ಲ, ಕ್ಷಮೆ ಕೇಳೋದು ಅವ್ರಿಗೂ ಬೇಕಾಗಿಲ್ಲ, ಯಾಕೆಂದರೆ ಆ ಸಿನಿಮಾ ನೆಲ ಕಚ್ಚಿದಾಗೋಗಿದೆ. ಆದರೆ kamalhaasan ಅವರು ನೆಲ ಕಚ್ಚಿದ್ದಾರೆ ಅಂತ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ನೋಡಿ, ಈ Karnataka ದಲ್ಲಿ ಬ್ಯಾನ್ ಮಾಡ್ತೀವಿ ಅಂದಾಗ Karnataka ದಲ್ಲಿ ನಾನು ಬಿಡುಗಡೆನೇ ಮಾಡಲ್ಲ ಅಂತ ರಾಜಾರೋಷವಾಗಿ ಹೇಳಿದ್ರು. ಆಮೇಲೆ ನೋಡಿದ್ರೆ ಹೈಕೋರ್ಟಿಗೆ ಹೋದರು. ಹೈಕೋರ್ಟ್ನಲ್ಲಿ ಯಾವಾಗ ಮುಖಕ್ಕೆ ಮಂಗಳಾರತಿ ಆಯಿತೋ ಆಗ ನೀವೇನು ಹೈಕೋರ್ಟ್ನವ್ರು ಮಾಡೋದು ಅಂತ ಹೇಳಿ ಸುಪ್ರೀಂ ಕೋರ್ಟ್ಗೆ ಹೋದರು. ಅವರು ಈ ಸಂಗತಿಯನ್ನು ಇಲ್ಲಿಗೆ ಯಾಕೆ ತೊಗೊಂಬರ್ತೀರಿ, ಅಲ್ಲೇ ಹೋಗಿ ಮಾತಾಡಿ ಅಂತ ಹೇಳಿದಾಗ ಮತ್ತೆ ಬಾಲ ಮುದ್ರಕೊಂಡು ಇಲ್ಲಿಗೆ ಬಂದರು. ಈಗ ಅವರಿಗೂ ಬೇಕಾಗಿಲ್ಲ ಇದು. ಯಾಕೆಂದರೆ ಈಗಾಗಲೇ ಓ ಟಿ ಟಿಗೆ ಕೊಡುವಂಥ ಮಾತುಗಳಾಗ್ತಾ ಇದೆ. ಎಂಟು ವಾರದ ನಂತರ ಕೊಡಬೇಕಾಗಿತ್ತು, ಆದರೆ ಆರೇ ದಿನಕ್ಕೆ ಸಿನಿಮಾ ಥಿಯೇಟ್ರ್ಗಳಿಂದ ಖಾಲಿಯಾಗಿರೋದ್ರಿಂದ ಈಗ ಅವರಿಗೆ ಬೇಗ ಓ ಟಿ ಟಿಗೆ ಕೊಡುವಂಥ ಒಂದು ಅರ್ಜೆನ್ಸಿ ಇದೆ. ಹಾಗಾಗಿ ಥಿಯೇಟ್ರ್ಗಳಲ್ಲಿ ಯಾರೂ ಬಿಡುಗಡೆ ಮಾಡೋದಕ್ಕೆ ಸಿದ್ಧರಾಗಿಲ್ಲ, ಬೇಕಿಲ್ಲ ಅವರಿಗೆ. ಆದರೆ ಇದು ಹುಟ್ಟು ಹಾಕಿರುವಂಥ ವಿಚಾರಗಳಿದೆಯಲ್ಲ, ಅದನ್ನು ನಾವು ಗಮನಿಸಿದಾಗ ಒಂದಿಷ್ಟು ಆತಂಕ ಆಗುತ್ತೆ ನಮಗೆ. ಯಾಕೆಂದರೆ ನಮಗೆ ಎಷ್ಟೋ ಜನ ಧೈರ್ಯ ಕೊಡ್ತಾ ಇರ್ತಾರೆ, ಏ ಏನಾದರೂ ಸಹಾಯ ಬೇಕಾದರೆ ಕೇಳ್ರಿ, ನಾನಿದ್ದೀನಿ ಅಂತ ಹೇಳ್ತಿರ್ತಾರೆ. ನಿಜವಾಗಿ ನಿಮಗೆ ಸಹಾಯ ಬೇಕಾದ ಸಂದರ್ಭದಲ್ಲಿ ಅವ್ರನ್ನ ಹೋಗಿ ಕೇಳಿದ್ರೆ ಏನೋ ಒಂದು ನೆವವನ್ನು ಹೇಳ್ತಾರೆ, ಅಥವಾ ನಿಮ್ಮ ಕೈಗೆ ಸಿಕ್ಕೋದಿಲ್ಲ, ಬೇರೆ ಏನೋ ಕೆಲಸದಲ್ಲಿದ್ದೀನಿ ಅಂತ ಹೇಳ್ತಾರೆ. ಈ ರೀತಿಯಾಗಿ ನುಣುಚಿಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾರೆ. ಕನ್ನಡ ಭಾಷೆಗೆ ಇಂಥದ್ದೊಂದು ಅವಮಾನ ಆದಾಗ ನಾನು ಆಗಲೇ ಹೇಳಿದ ಹಾಗೆ ಎಲ್ಲರೂ ಧ್ವನಿ ಎತ್ತಬೇಕಾಗಿತ್ತಲ್ಲ. ಕೊನೆಯ ಪಕ್ಷ ಕಲಾವಿದರಾದವರು, ಸಿನಿಮಾ ಕಲಾವಿದರು ಎಷ್ಟು ಜನ ಧ್ವನಿ ಎತ್ತಿದ್ರು? kamalhaasan ಅವರ ಜೊತೆ ಜೊತೆಯಲ್ಲಿಯೇ ಕೆಲಸವನ್ನು ಮಾಡಿರುವಂಥವರು ramesharvind ಅವರು, ಅವರು ಬಾಯಿ ತೆಗಿಲೇ ಇಲ್ಲ ಈ ವಿಚಾರದಲ್ಲಿ. ಇನ್ನು prakashraj ಅವರು, ಅವರೂ ಅಷ್ಟೇ. ನಮ್ಮ ಪ್ರಧಾನಮಂತ್ರಿಗಳು, ಮಹಾಪ್ರಭುಗಳು ಅನೇಕ ವಿಚಾರಗಳಲ್ಲಿ ಮೌನವಾಗಿರ್ತಾರೆ, ಅದನ್ನು ನಾನು ಪ್ರತಿಭಟಿಸ್ತಾ ಇದ್ದೀನಿ. ಕನ್ನಡದ ರೈತನಿಗೆ ಹಿಂದಿ ಬರೋದಿಲ್ಲ, ಅದಕ್ಕಾಗಿ ನಾನು ಕನ್ನಡವನ್ನೇ ನೀವು ಬಳಕೆ ಮಾಡಿ ಅಂತ ನಾನು ಒತ್ತಾಯವನ್ನು ಹೇರ್ತೀನಿ ಅಂತ ಕನ್ನಡದ ಬಗ್ಗೆ ರಾಜಾರೋಷವಾಗಿ ವಾಹಿನಿಗಳಲ್ಲಿ ಮಾತಾಡಿದವರು ಯಾಕೆ kamalhaasan ಅವರು ಕನ್ನಡಕ್ಕೆ ಅವಮಾನ ಮಾಡಿದಾಗ ಇವರು ಒಂದು ಪ್ರತಿಕ್ರಿಯೆಯನ್ನು ಕೊಡಲಿಲ್ಲ? ಇನ್ನೊಬ್ಬ ನಟ ಕಿಶೋರ್ ಅವರು, ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಆಮೇಲೆ ಬರ್ತೀನಿ. ಅಂದರೆ ramesharvind ಅವರಾಗಲಿ, prakashraj ಅವರಾಗಲಿ, ಕಿಶೋರ್ ಅವರಾಗಲಿ, ಬೇರೆ ಬೇರೆ ಭಾಷೆಗಳಲ್ಲಿ ತೊಡಗಿಕೊಂಡಿರುವವರು, ಅಲ್ಲಿಯೂ ಅವಕಾಶಗಳನ್ನು ಹೊಂದಿರುವಂಥವರು, ಇವರೆಲ್ಲ ಸೂಕ್ಷ್ಮ ಸಂವೇದನೆಯ ಕಲಾವಿದರಾಗಿದ್ದರೂ ಸಹ, ಪ್ರತಿಭಾವಂತರಾಗಿದ್ದರೂ ಸಹ, ಕನ್ನಡದ ವಿಚಾರ ಬಂದಾಗ, ಈ ಒಂದು ವಿಚಾರದ ಸಂಗತಿ ಬಂದಾಗ ಎಲ್ಲೋ ಒಂದು ಕಡೆ ಆ ಸೂಕ್ಷ್ಮ ಸಂವೇದನೆಯನ್ನು ಬಿಟ್ಟು ಸ್ವಾರ್ಥ ಸಂವೇದನೆಯನ್ನು ತೋರಿಸಿದ್ರು ಅಂತ ನನಗನ್ಸುತ್ತೆ. ಯಾಕೆಂದರೆ ಕಿಶೋರ್ ಅವರು ಆಡಿದ ಮಾತುಗಳಿದೆಯಲ್ಲ, ನಿಜವಾಗಿಯೂ ನಾವು ನಮ್ಮ ಆತ್ಮಶೋಧನೆ ಮಾಡ್ಕೋಬೇಕಾಗಿದೆ. kamalhaasan ಅವರು ತಿಳುವಳಿಕೆ ಇರೋರು ತಮಿಳಿನಿಂದ ಕನ್ನಡ ಬಂತು ಅಂತ ಹೇಳಿದ್ರೆ ಏನಾಗತ್ತೆ ರೀ ತೊಂದರೆ? ಏ ಬಂದಿದ್ರು ಬಂದಿರ್ಬೋದು, ಯಾವುದರಿಂದ ಆದರೂ ಬರಲಿ, ಅದ್ರೇನು ಅದರಿಂದ ಏನು ತೊಂದರೆ ಇದೆ ನಮಗೆ? ಅವ್ರನ್ನೇ ಹೋಗಿ ಕೇಳೋಣ ಏನಾಗಿದೆ ಅಂತ, ಹೇಗೆ ಬಂತು ಅಂತ ಬೇಕಾದರೆ ಕೇಳೋಣ, ಇದೇನು ಬೆಳೆಸ ಅಂತ ವಿಷಯ ಅಂತ ನನಗನ್ನಿಸ್ತಿಲ್ಲ ಅಂತ ಎಷ್ಟು ನಯವಾಗಿ ಜಾರ್ಕೊಂಬಿಟ್ರು. ಕಿಶೋರ್ ಅವರನ್ನು ಒಬ್ಬ ಸೂಕ್ಷ್ಮ ಸಂವೇದನೆಯ ಪ್ರತಿಭಾವಂತ ಕಲಾವಿದರು ಅಂತ ಕನ್ನಡಿಗರು ಒಪ್ಕೊಂಡಿದ್ದಾರೆ. ಬೇರೆ ಬೇರೆ ಭಾಷೆಗಳಲ್ಲಿ ಅವರು ಹಿಂದಿಯೂ ಸೇರಿದಂತೆ ಭಾರತದ ಅನೇಕ ಭಾಷೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರನ್ನು ಬೇರೆ ಬೇರೆ ಭಾಷೆಯಲ್ಲಿ ನೋಡಿದಾಗ ನಮಗೆ ಏ ನಮ್ಮ ಕಿಶೋರ್ ಅಂತ ಹೆಮ್ಮೆಯಿಂದ ನಾವು ಕನ್ನಡಿಗರು ಹೇಳ್ಕೊತೀವಿ.
ಆದರೆ ನೀವು ಅಲ್ಲಿನ ಅವಕಾಶಗಳಿಗೋಸ್ಕರ ಇವತ್ತು ಜನರನ್ನು ತಪ್ಪು ದಾರಿಗೆ ಎಳೀತಾ ಇದ್ದೀರಲ್ಲ. ಕಿಶೋರ್ ಅವರನ್ನು ನಮ್ಮ ವಾಹಿನಿಯಲ್ಲಿ ಹಿಂದೆ ನಾವು ಸಂದರ್ಶನ ಮಾಡಿದ್ದೀವಿ. ನಾನು ಮಾಡಿಲ್ಲ, ನಮ್ಮ ಮಿತ್ರರು ಮಾಡಿದ್ದಾರೆ. ಈಗಲೂ ಕಿಶೋರ್ ಅವರಿಗೆ ನಾನು ಹೇಳ್ತಾ ಇದ್ದೀನಿ, ನೀವು ಹೇಳಿದ ಪ್ರಕಾರ kamalhaasan ಅವರು ತಿಳುವಳಿಕೆ ಇರೋರು, ಅವರು ಏನೋ ಒಂದು ಆಧಾರ ಇಟ್ಕೊಂಡೇ ಹೇಳಿದ್ದಾರೆ ಅನ್ನೋದು ನಿಮ್ಮ ಮಾತಾದರೆ, ದಯವಿಟ್ಟು ನಮಗ್ಯಾರಿಗೂ kamalhaasan ಅವರು ಪರಿಚಿತರಲ್ಲ, ನಿಮಗೆ ಅವರು ಸ್ನೇಹಿತರು, ಅವ್ರ ಜೊತೆ ನೀವು ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ದೀರಿ, ನೀವು ದೇಶ ಎಲ್ಲ ಸಂಚಾರ ಮಾಡಿದ್ದೀರಿ, ಎಲ್ಲ ಕಡೆ ನಿಮಗೆ ಮಿತ್ರರಿದ್ದಾರೆ. ದಯವಿಟ್ಟು ಹೋಗಿ ಅವರನ್ನು ಕೇಳಿ ಯಾವ ಆಧಾರದ ಮೇಲೆ ಅವರು ತಮಿಳಿನಿಂದ ಕನ್ನಡ ಹುಟ್ಟಿತು ಅಂತ ಹೇಳಿದ್ರು, ಆ ಸಂಗತಿಯನ್ನು ಬಂದು ನಮಗೆ ಹೇಳಿ. ಬಂದು ನಮ್ಮ ವಾಹಿನಿಯಲ್ಲೇ ಕೂತ್ಕೊಳ್ಳಿ, ಆ ದಾಖಲೆಗಳನ್ನು ತೋರಿಸಿ. ಖಂಡಿತವಾಗಿಯೂ ನಾನು ಇದೇ ಕ್ಯಾಮರಾ ಮುಂದೆ ನಿಮ್ಮ ಕ್ಷಮೆ, kamalhaasan ಅವರ ಕ್ಷಮೆ, ಜನತೆಯ ಕ್ಷಮೆ ಕೇಳ್ತೀನಿ. ಆದರೆ ನಿಮ್ಮ ಸ್ವಾರ್ಥಕ್ಕೋಸ್ಕರ ಈ ರೀತಿಯಾಗಿ ತಪ್ಪು ಅಭಿಪ್ರಾಯ ಬರುವಂಥ ಹೇಳಿಕೆಗಳನ್ನು ದಯವಿಟ್ಟು ಕೊಡಬೇಡಿ. ಯಾಕೆಂದರೆ ಈ ಒಂದು ಪ್ರಕರಣ ಆದ ಮೇಲೆ ಒಂದು ಆಘಾತಕಾರಿಯಾದ ಸಂಗತಿ ಹೊರಬಿದ್ದಿದೆ. ತಮಿಳುನಾಡಿನಲ್ಲಿ ಶಾಲೆಗಳಲ್ಲಿ ತಮಿಳು ಭಾಷೆಯಲ್ಲಿ ಹುಡುಗರಿಗೆ ಪಾಠವನ್ನು ಹೇಳ್ಕೊಡ್ತಾರೆ. ಆ ಪಠ್ಯದಲ್ಲಿ ತಮಿಳು ಭಾಷೆಯಿಂದಲೇ ಕನ್ನಡ, ತೆಲುಗು ಹಾಗೂ ಮಲಯಾಳಂ ಭಾಷೆಗಳು ಹುಟ್ಟಿದ್ದು ಅನ್ನುವಂಥ ಒಂದು ಉಲ್ಲೇಖ ಇದೆ ಅನ್ನುವಂಥ ಸಂಗತಿ ಇತ್ತೀಚೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಓಡಾಡ್ತಾ ಇದೆ. ತುಂಬ ಆಘಾತಕಾರಿಯಾದಂಥ ವಿಚಾರ ಇದು. ಯಾಕೆಂದರೆ ಒಂದು ಭಾಷೆಯ ಹುಟ್ಟು ಹೇಗಾಯಿತು ಅನ್ನೋದು ಪೂರ್ತಿ ನಿರ್ಧಾರವಾಗಿಲ್ಲ. ಅದು ನಿರ್ಧಾರ ಆಗಬೇಕಾದ್ರೆ ಅಧ್ಯಯನಕಾರರೆಲ್ಲ ಕೂತ್ಕೋಬೇಕು, ವಿದ್ವಾಂಸರು ಕೂತ್ಕೋಬೇಕು, ಅದನ್ನು ಒಂದು ನಿರ್ಧಾರ ಮಾಡಬೇಕು. ಅಂಥ ಪರಿಸ್ಥಿತಿ ಇರುವಾಗ ನೆರೆಯ ಒಂದು ತಮಿಳುನಾಡಿನಲ್ಲಿ ಸೋದರ ಭಾಷೆ ಅಂತ ಹೇಳಿದರೆ ಪರವಾಗಿಲ್ಲ, ತಮಿಳಿನಿಂದಲೇ ಈ ಭಾಷೆಗಳು ಹುಟ್ಟಿದ್ದು ಅಂತ ಹೇಳಿ ಆ ಮಕ್ಕಳ ಮನಸ್ಸಿನಲ್ಲಿ ಬಿತ್ತುತ್ತಾ ಇದ್ದಾರಲ್ಲ, ಇದನ್ನು ಕನ್ನಡಿಗರು ಖಂಡಿತವಾಗಿಯೂ ಪ್ರತಿಭಟಿಸಬೇಕು. Karnataka ಸರ್ಕಾರ, ಕನ್ನಡ ಸಂಸ್ಕೃತಿ ಇಲಾಖೆ, ವಾರ್ತಾ ಮತ್ತು ಪ್ರಚಾರ ಇಲಾಖೆ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಕನ್ನಡ ಕಾವಲು ಸಮಿತಿ, ಹೋರಾಟಗಾರರು ಎಲ್ಲರೂ ಇದ್ದಾರೆ. ನಾವು ಸೇರ್ಕೋತೀವಿ, ಎಲ್ಲ ಕನ್ನಡಿಗರು ಸೇರ್ಕೋತೀವಿ. ಖಂಡಿತವಾಗಿಯೂ ಇದು ಆ ಪಠ್ಯದಿಂದ ತೆಗಿಬೇಕು. ಯಾಕೆಂದರೆ ಭಾರತದಲ್ಲಿ ಸಂವಿಧಾನದ ಪ್ರಕಾರ ಯಾವ ಯಾವ ಭಾಷೆಗಳಿಗೆ ಪ್ರಾಮುಖ್ಯತೆ ಕೊಡಬೇಕು ಅನ್ನೋದನ್ನು ಕೇಂದ್ರ ಸರ್ಕಾರ ನಿರ್ಧಾರ ಮಾಡಿದೆ. ಎಲ್ಲವೂ ಸ್ವತಂತ್ರವಾಗಿ ಆಯಾ ಭಾಷೆಗಳನ್ನು ಬಳಸ್ತಾ ಇದ್ದಾವೆ. ಹೀಗಿರುವಾಗ ಈ ಭಾಷೆಯಿಂದ ಆ ಭಾಷೆ ಬಂದಿದ್ದು ಅಂತ ಅರ್ಧ ಸತ್ಯವನ್ನು ಹೇಳ್ತಾರಲ್ಲ, ಇದು ತಪ್ಪಲ್ವಾ? ಸಂವಿಧಾನಾತ್ಮಕವಾಗಿ ಇದು ತಪ್ಪಲ್ವಾ? ಇದನ್ನು ನಾವೆಲ್ಲರೂ ವಿರೋಧಿಸಬೇಕಲ್ವಾ? ಕಿಶೋರ್ ಅವರೇ, ಕಿಶೋರ ಅನ್ನೋದಕ್ಕೆ ಕನ್ನಡದಲ್ಲಿ ಹದಿನೈದು ವರ್ಷಕ್ಕಿಂತ ಚಿಕ್ಕವನು, ಎಳೆಯ ಅನ್ನುವ ಅರ್ಥ ಇದೆ. ಆಡು ಭಾಷೆಯಲ್ಲಿ ಎಳಸು ಅಂತಾರೆ. ನಿಮ್ಮ ಈ ಹೇಳಿಕೆ ಕೂಡ ಒಂದು ರೀತಿಯಲ್ಲಿ ಎಳಸು ಅಂತ ನಮಗನ್ಸುತ್ತೆ. ಯಾಕೆಂದರೆ ಅವರಿಗೆಲ್ಲ ಗೊತ್ತಿದೆ, ಅದಕ್ಕೆ ಅವ್ರು ಮಾತಾಡಿದ್ದಾರೆ, ಅದು ನಿಜಾನೇ ಇರ್ಬೋದು, ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ ಅಂತ. ನಾನು ಆಗಲೇ ಹೇಳಿದಾಗೆ ದಯವಿಟ್ಟು ಹೋಗಿ ತಿಳ್ಕೊಂಡು ಬಂದು ನಮ್ಮ ಮುಂದೆ ಆ ದಾಖಲೆಗಳನ್ನು ಇಡಿ.
ನಾವು ಇಲ್ಲಿಗೆ ಇದನ್ನು ನಿಲ್ಲಿಸಿಲ್ಲ. kamalhaasan ಅವರು ಹೇಳಿದಂಥ ಈ ಒಂದು ಹೇಳಿಕೆಯಿಂದ ಕನ್ನಡಿಗರು ಇವತ್ತು ಜಾಗೃತರಾಗಿದ್ದಾರೆ. ಎಷ್ಟೋ ಜನ ಫೋನ್ ಮಾಡಿ ಕೇಳ್ತಾರೆ, ಎಲ್ಲಾದರೂ ದಾಖಲೆಗಳಿದೆಯಾ ಸರ್, ಶಾಸನಗಳಿದೆಯಾ, ಯಾವ ಭಾಷೆ ಮೊದಲು ಹುಟ್ಟಿತು ಅಂತ ಇದೆಯಾ, ಯಾರೋ ಒಬ್ಬರು ಸಾಹಿತಿ ಸಂಸ್ಕೃತದಿಂದ ಕನ್ನಡ ಹುಟ್ಟಿತು ಅಂತ ಹೇಳ್ತಾರೆ, ಅದು ನಿಜನಾ, ಹೀಗೆಲ್ಲ ಪ್ರಶ್ನೆಗಳನ್ನು ಮಾಡ್ತಾರೆ. ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ, ಯೂಟ್ಯೂಬ್ಗಳಲ್ಲಿ ನಾ ಸೋಮೇಶ್ವರ್ ಅವರು, ಧರ್ಮೇಂದ್ರ ಅವರು, ಹೀಗೆ ಬೇಕಾದಷ್ಟು ಜನ ಭಾಷಾ ಅಧ್ಯಯನಕಾರರು, ನಮ್ಮ ಕೆ ರಾಜ್ಕುಮಾರ್ ಅವರು, ಇವರೆಲ್ಲರೂ ಸಂಚಿಕೆಗಳನ್ನು ಮಾಡಿದ್ದಾರೆ. ಹಾಗಾಗಿ ಕನ್ನಡಿಗರಲ್ಲಿ ಒಂದು ರೀತಿಯಲ್ಲಿ ನಮ್ಮ ಭಾಷೆಯ ಬಗೆಗೆ ಒಂದು ಕುತೂಹಲ ಬಂದಿದೆ, ತಿಳ್ಕೊಳ್ಬೇಕು ಅನ್ನುವಂಥ ಒಂದು ಆಸಕ್ತಿ ಬಂದಿದೆ. ಇದು ಸರಿಯಾದ ಸಂದರ್ಭ. ಕಬ್ಬಣ ಕಾದಿರುವಾಗಲೇ ಬಡಿಬೇಕು ಅಂತಾರಲ್ಲ ಹಾಗೆ ಇವತ್ತು ಕನ್ನಡಿಗರಿಗೆ ಅವಮಾನ ಆದಾಗ, ಒಂದು ರೀತಿಯಲ್ಲಿ ನಮ್ಮ ಆತ್ಮಗೌರವ ಎದ್ದು ನಿಂತಿರುವಾಗ ನಾವು ಕನ್ನಡಿಗರನ್ನು ಎಚ್ಚರಿಸಬೇಕಾಗಿದೆ. ಅದಕ್ಕಾಗಿ ಬೇಕಾದಷ್ಟು ಮೂಲಗಳಿವೆ, ಬೇಕಾದಷ್ಟು ಮಾಹಿತಿಗಳಿವೆ, ಅವೆಲ್ಲವನ್ನು ಹೆಕ್ಕಿ ತಂದು ಕೊಡುವಂಥ ಪ್ರಯತ್ನ ಆಗಬೇಕು. ನಮ್ಮ ಭಾಷೆ ಕೂಡ ಒಂದು ಶ್ರೇಷ್ಠವಾದ ಭಾಷೆ, ಸ್ವತಂತ್ರವಾದ ಭಾಷೆ ಅನ್ನುವ ಒಂದು ಪರಿಕಲ್ಪನೆ ನಮ್ಮ ಜನಗಳಲ್ಲಿ, ಇವತ್ತಿನ ಪೀಳಿಗೆಯವರಲ್ಲಿ ಬರೋ ಹಾಗೆ ಮಾಡಬೇಕು. ಇಲ್ಲದೇ ಇದ್ದರೆ ನೆರೆಯ ನಾಡಿನಲ್ಲಿ ಆ ಹುಡುಗರ ಮನಸ್ಸಿನಲ್ಲಿ ನಿಮ್ಮ ಭಾಷೆಯಿಂದಲೇ ಈ ಭಾಷೆ ಬಂದಿದ್ದು ಅನ್ನುವಂಥ ಪಾಠವನ್ನು ಹೇಳಿ ಅವರ ಮನಸ್ಸನ್ನು ಕೆಡಿಸ್ತಾ ಇದ್ದಾರಲ್ಲ, ಆ ವ್ಯಕ್ತಿಗಳು ಮುಂದೆ ದೊಡ್ಡ ದೊಡ್ಡ ಸ್ಥಾನಕ್ಕೆ ಹೋದ ಮೇಲೆ ಅದನ್ನೇ ಹೇಳ್ತಾರೆ, ದಾಖಲೆ ಇದೆ, ಇಲ್ಲಿಂದಲೇ ಇದು ಬಂದಿದ್ದು ಅಂತ. ಹಾಗಾಗಬಾರದು ಅನ್ನುವ ಕಾರಣಕ್ಕೆ kamalhaasan ಹಾಗೂ ಥಗ್ ಲೈಫ್ ಕುರಿತಂತೆ ನಾವಿನ್ನು ಯಾವುದೇ ಸಂಚಿಕೆಯನ್ನು ಮಾಡಲ್ಲ. ಆದರೆ ಆ ಪ್ರಕರಣ ಹುಟ್ಟು ಹಾಕಿದಂಥ ಒಂದು ಜಾಗೃತಿ ಇದೆಯಲ್ಲ ನಮ್ಮಲ್ಲಿ, ಈ ಒಂದು ಜಾಗೃತಿ ನಮ್ಮಲ್ಲಿ ಆಗಲೇಬೇಕು. ನಮ್ಮ ಭಾಷೆಯ ಬೆಳವಣಿಗೆಗೆ ನಾವು ಬೇರೆ ಬೇರೆ ರೀತಿಯಲ್ಲಿ ಕೆಲಸ ಮಾಡಲೇಬೇಕಾಗಿದೆ. ಎಷ್ಟು ಸಾಧ್ಯವೋ ಅಷ್ಟು, ಎಲ್ಲಿ ಸಾಧ್ಯವೋ ಅಲ್ಲಿ ಕನ್ನಡವನ್ನು ಬಳಸಿ. ಒಂದು ಅರ್ಜಿ ಬರ್ಕೊಡಿ ಅಂತಾರೆ ಸರ್ಕಾರಿ ಆಫೀಸ್ಗೆ ಹೋದಾಗ, ಥಟ್ಟಂತ ಇಂಗ್ಲೀಷಲ್ಲಿ ಬರೆಯೋಕ್ಕೆ ಹೋಗ್ತೀವಿ. ಯಾಕೆ ಕನ್ನಡದಲ್ಲಿ ಬರೆಯೋಕ್ಕೆ ಬರಲ್ವ ನಿಮಗೆ? ಬರುವಂಥವ್ರು ಖಂಡಿತ ಕನ್ನಡದಲ್ಲಿ ಬರೀರಿ. ಯಾಕೆಂದರೆ ಬರದೇ ಇರೋರು ಇಂಗ್ಲೀಷಲ್ಲಿ ಬರೀತಾರೆ, ಗೊತ್ತಿದೆ ನಮಗೆ. ಆದರೆ ಕನ್ನಡ ಬರೋರು ಸಹ ಎಲ್ಲಿ ಸಾಧ್ಯವೋ ಅಲ್ಲಿ ಕನ್ನಡವನ್ನೇ ಉಪಯೋಗಿಸ್ಬೇಕು. ಬೇರೆ ಭಾಷೆಯನ್ನು ಬಳಸ್ತಾ ಹೋದರೆ ಕೊನೆಗೆ ಅದು ಮರೆಯಾಗಿ ಹೋಗುತ್ತೆ ಅಷ್ಟೇ. ಕೊನೆಯದಾಗಿ ಈ ಎಲ್ಲ ಸಂಚಿಕೆಗಳ ಬಗ್ಗೆ, ಕಮಲ್ ಅವರ ಬಗ್ಗೆ, ರಾಮ್ ಗೋಪಾಲ್ ವರ್ಮಾ ಅವರ ಬಗ್ಗೆ, ಇವ್ರ ಬಗ್ಗೆ ಎಲ್ಲ ಕೆಲವು ವೀಕ್ಷಕರು, ಸಾರ್ ಅವ್ರ ಅಜ್ಞಾನಿಗಳು ಸರ್, ಏನೋ ಮಾತಾಡ್ತಾರೆ, ಅವ್ರ ಮಾತಿಗೆಲ್ಲ ಅಷ್ಟೊಂದು ಬೆಲೆ ಯಾಕೆ ಸರ್ ಕೊಡಬೇಕು, ಬಿಟ್ಟಾಕಿ ಸರ್ ಅಂತಾರೆ. ದಯವಿಟ್ಟು ಈ ಉದಾಸೀನತೆ ಬೇಡ. ನಾವೇನೋ ಹೇಳ್ತೀವಿ, ವಿಚಾರವಂತರು, ದೊಡ್ಡವರು, ಹಿರಿಯರು, ನಾವು ಹೇಳ್ತೀವಿ, ಬಿಡ್ರಿ ಆ ಹುಡುಗರೇನೋ ಮಾತಾಡ್ತಾರೆ, ಅದನ್ನು ಯಾಕ್ರಿ ತಲೆ ಕೆಡಿಸ್ಕೋಬೇಕು, ಬಿಟ್ಟಾಕೋಣ ಅಂತ. ಆದರೆ ಎಳೆಯ ಮನಸ್ಸುಗಳಿದೆಯಲ್ಲ, ಅವು ಬೇರೆ ರೀತಿ ಯೋಚನೆ ಮಾಡ್ತಾರೆ. ಅವ್ರು ಹೇಳಿದ್ದಾರೆ ಅಂದರೆ ಅದು ನಿಜಾನೇ ಇರಬೇಕು ಅಂತ ಯೋಚನೆ ಮಾಡ್ತಾರೆ. ಅದಾಗಬಾರ್ದು, ಸರಿಯಾದ ಮಾಹಿತಿ ಬರಬೇಕು. ನಾವು ಕನ್ನಡಿಗರು ಪರವಾಗಿಲ್ಲ ಬಿಡ್ರಿ, ಬಂದರೆ ಏನು ಮಾಡಿಬಿಡ್ತಾರೆ, ಅಂತ ಅಂದ್ಕೊಂಡು ಅಂದ್ಕೊಂಡೇ ಎಲ್ಲರನ್ನೂ ನಮ್ಮ ಜೊತೆ ಸೇರಿಸ್ಕೊಂಡು ಇವತ್ತು ಅವರು ನಮ್ಮನ್ನೇ ಸೈಡ್ಗೆ ಹಾಕ್ತಾ ಇದ್ದಾರೆ. ಹೇಗೆ ಬಸ್ನಲ್ಲಿ ರೈಲ್ನಲ್ಲಿ ಒಂಚೂರು ಜಾಗ ಕೊಡಿ ಅಂತ ಸೀಟಿಗೆ ಬಂದು ಕೊನೆಗೆ ನಿಮ್ಮನ್ನೇ ಪಕ್ಕಕ್ಕೆ ಜರುಗಿಸಿ ಅವ್ರ ಸೀಟ್ ಮೇಲೆ ಕೂತ್ಕೋತಾರೋ ಹಾಗೆ ಇವತ್ತು ಕನ್ನಡ ನಾಡಿನಲ್ಲಿ ಬಂದು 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 ಅವರದ್ದೇ ಭಾಷೆಯನ್ನು ಬೆಳೆಸ್ತಾ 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 ಕನ್ನಡವನ್ನು ಮೂಲೆ ಗುಂಪು ಮಾಡಿದ್ದಾರೆ. ಅದಕ್ಕಾಗಿಯೇ ನಾವು ಇವತ್ತಿಗೂ ಕನ್ನಡ ಕಾವಲು ಸಮಿತಿಯನ್ನು Karnataka ದಲ್ಲಿ ಇಟ್ಕೋಬೇಕಾದಂಥ ಸ್ಥಿತಿ ಬಂದಿದೆ. ನಮ್ಮ ನಾಡಿನಲ್ಲಿ ನಮ್ಮ ಭಾಷೆಯನ್ನು ಕಾವಲು ಕಾಯಬೇಕಾದಂಥ ಒಂದು ಪರಿಸ್ಥಿತಿ ಬಂದಿದೆ. ಆ ಪರಿಸ್ಥಿತಿ ನಶಿಸಿ ಹೋಗಬೇಕು ಅಂದರೆ ನಾವು ನೀವು ಎಲ್ಲರೂ ಗಂಭೀರವಾಗಿ ಯೋಚನೆ ಮಾಡಬೇಕು. ಯಾರೇ ಕನ್ನಡದ ವಿರುದ್ಧ ಈ ರೀತಿ ಅವಹೇಳನಕಾರಿಯಾಗಿ ಮಾತಾಡಿದಾಗ ಅದನ್ನು ಅಲ್ಲೇ ಪ್ರತಿಭಟಿಸುವಂಥ ಒಂದು ಧೈರ್ಯವನ್ನು ತೋರಿಸ್ಬೇಕು. ಇಡೀ ಕನ್ನಡ ನಾಡು ಅವರ ಹಿಂದೆ ನಿಲ್ಲಬೇಕು ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.